ಊಟ ಹೇಗೆ ಮಾಡುವುದು?
ಊಟ ಹೇಗೆ ಮಾಡಬೇಕು ಅನ್ನುವಂಥದ್ದು ಒಂದು ಸಾಮಾನ್ಯ ಪ್ರಶ್ನೆ, ಸರಳ ಪ್ರಶ್ನೆ ಅಂತ ಅನಿಸಿದ್ರೂ ಕೂಡ ನಿಜಕ್ಕೂ ಕೂಡ ಇದು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅತಿ ಮುಖ್ಯವಾದಂಥ ವಿಚಾರ. ಊಟ ನಮಗೆ ಚಿಕ್ಕ ವಯಸ್ಸಲ್ಲಿ ತಾಯಿ ತಿನ್ನಿಸ್ತಾಳೆ. ನಮಗೆ ಸ್ವಲ್ಪ ಊಟ ಮಾಡುವಂತಹ ಅರಿವಾದ ತಕ್ಷಣ ಆ ಮಗು ತಾನೇ ತಗೊಂಡು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆದರೆ ಊಟ ಮಾಡುವಂಥದ್ದು ಒಂದು ವಿಧಾನ ಐತೆ. ಮಾತಾಡೋಕ್ಕೊಂದು ವಿಧಾನ, ಊಟ ಮಾಡೋಕ್ಕೊಂದು ವಿಧಾನ, ಮಲಗೋಕ್ಕೊಂದು ವಿಧಾನ, ಎದ್ದೇಳೋಕ್ಕೊಂದು ವಿಧಾನ, ಬದುಕಿನಲ್ಲಿ ಎಲ್ಲದಕ್ಕೂ ಒಂದೊಂದು ವಿಧಾನ ಅಂತ ಇದೆ. ಆದರೆ ಅತಿ ಮುಖ್ಯವಾದಂತಹ ವಿಧಾನ ಅಂತಂದರೆ ಊಟ ಮಾಡುವಂತಹ ವಿಧಾನ. ಹೆಂಗೆ ಊಟ ಮಾಡಬೇಕು ಅನ್ನುವಂಥದ್ದು ಮನುಷ್ಯ ಜೀವಿಗೆ ಗೊತ್ತಿರಬೇಕು, ಮನುಷ್ಯ ಪ್ರಾಣಿಗೆ ಗೊತ್ತಿರಬೇಕು. ಕೆಲವರು ಪ್ರಾಣಿಗಳು ಊಟ ಮಾಡ್ದಂಗೆ ಮಾಡ್ತಾರೆ, ಪ್ರಾಣಿಗಳು ತಿಂದಂಗೆ ತಿಂತಾರೆ. ಪ್ರಾಣಿಗಳ ಮುಂದೆ ಹೊಟ್ಟು ಬೂಸ ಮುಸ್ರೆ ಇಡ್ತಾರಲ್ಲ, ಅದೇನು ಮಾಡುತ್ತೆ? ಅದು ಮೂ ಮೂಗಿಂದ ಮೇಲ್ವರೆಗೂ ಮಾಡ್ಕೊಂಡು ಬಿಡ್ತದೆ. ಒಳಗಡೆ ಹಿಟ್ಟು ಹಿಂಗೆ ಗೂಟ ಆಡಿಬಿಟ್ಟು ಹೆಂಗಂದ್ರೆ ಹಂಗೆ ತಿಂದು ಎಲ್ಲ ಒಂದಷ್ಟು ಚೆಲ್ತದೆ, ಒಂದಷ್ಟು ತಿಂತದೆ, ಆ ಮುಖ ಮೂತಿ ಎಲ್ಲ ಮಾಡ್ಕೊಂಡು ಬಿಟ್ಟಿರ್ತದೆ. ಅದಕ್ಕೂ ನಮಗೂ ಕೆಲವು ಸಂದರ್ಭದಲ್ಲಿ ವ್ಯತ್ಯಾಸನೇ ಇರುವುದಿಲ್ಲ. ನಾವು ಆ ಪ್ರಾಣಿಗಳು ತಿಂದಂಗೆ, ಆ ದನಗಳು ತಿಂದಂಗೆ, ಎಮ್ಮೆಗಳು ತಿಂದಂಗೆ ತಿಂತೀವಿ. ಆದರೆ ಅದು ಅಲ್ಲ, ಅದು ಊಟ ಅಲ್ಲ, ಮನುಷ್ಯನ ಊಟ ಅಲ್ಲ. ಮನುಷ್ಯನ ಊಟ ಮಾಡೋದಕ್ಕೆ ಮನುಷ್ಯ ಹೀಗೆ ಊಟ ಮಾಡಬೇಕು ಅಂತ ಹೇಳಿ ಕ್ರಮ ಐತೆ, ನಿಯಮಗಳಿದ್ದಾವೆ. ನೋಡಿ, ಮನುಷ್ಯ ಊಟ ಮಾಡಬೇಕಾದ್ರೆ ಅವನು ನೆಲದ ಮೇಲೇ ಕೂತ್ಕೋಬೇಕು. ಅವನು ದೊಡ್ಡ ಶ್ರೀಮಂತನಾಗಿದ್ದು ಅವನು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಾನೆ ಅಂತ ಇಟ್ಕೊಳ್ಳಿ, ಅದು ಲೆಕ್ಕಕ್ಕೆ ಬರೋದಿಲ್ಲ. ಅದು ಐಷಾರಾಮಿ ಜೀವನ ಅದು. ನಾವು ಅವನು ಎಂಥ ದೊಡ್ಡ ಕೋಟ್ಯಾಧಿಪತಿ ಆಗಿರಲಿ, ನಿಯಮ ಇರೋದು ನಾವು ಹೇಳ್ತೀವಿ, ಕೇಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ನೆಲದ ಮೇಲೆ ಕುಳಿತು ಊಟ ಮಾಡಬೇಕು. ಆಮೇಲೆ ನಾವು ಊಟ ಮಾಡುವಂತಹ ತಟ್ಟೆ, ತಾಟ್ ಅಂತ ಹೇಳ್ತೀವಲ್ಲ, ಅದು ನಾವೇನು ಮಾಡ್ತೀವಿ, ನೆಲದ ಮೇಲೆ ಅದನ್ನ ಇಡ್ತೀವಿ, ತಾಟು ನೆಲದ ಮೇಲೆ ಇಡ್ತೀವಿ, ನಾವು ಚಾಪೆ ಮೇಲೋ ಮಣೆ ಮೇಲೋ ಕೂತ್ಕೋತೀವಿ. ಇಲ್ಲಿ ನಾವು ಊಟ ಮಾಡುವಂತಹ ಊಟ ಶ್ರೇಷ್ಠನ, ನಾವು ಶ್ರೇಷ್ಠನಾ?
ಆ ಊಟ ಇಲ್ಲ ಅಂತಂದರೆ ನಾವು ಬದುಕೋದೇ ಇಲ್ಲ. ನಮ್ಮ ಪ್ರಾಣಕ್ಕೆ ಶಕ್ತಿ ಆ ಊಟ. ನಮ್ಮ ಪ್ರಾಣಕ್ಕೆ ಶಕ್ತಿಯನ್ನು ಕೊಡುವಂತಹ ಊಟವನ್ನು ನಾವು ನೆಲದಲ್ಲಿಡ್ತೀವಿ, ಅದನ್ನು ತಿಂದು ಬದುಕುವಂಥ ನಾವು ಚಾಪೆ ಮೇಲೆ ಕುಂತಿರ್ತೀವಿ. ಇದು ನಮ್ಮ ದುರ್ದೈವ. ಅಂದರೆ ನಮ್ಗೆ ಅರಿವಿಲ್ಲ, ಅರಿವಿಲ್ಲ. ಆದ್ದರಿಂದ ನಾವಿವತ್ತು ಬದಲಾಯಿಸ್ಕೋಬೇಕು. ನಾವು ಏನು ಅಂತಂದರೆ, ನಾವು ಕೆಳಗಡೆ ಕುಂತರೂ ಪರವಾಗಿಲ್ಲ, ನಾವು ಊಟ ಮಾಡುವಂತಹ ತಟ್ಟೆ ಏನಿದೆಯಲ್ಲ, ತಾಟೆ ಏನಿದೆಯಲ್ಲ, ಅದನ್ನು ನಾವು ಒಂದು ಬಟ್ಟೆ ಮೇಲೋ ಅಥವಾ ಒಂದು ಮಣೆ ಮೇಲೋ ಇಟ್ಕೊಳ್ಬೇಕು. ಸಾಧ್ಯವಾದರೆ ನಾವೂ ಕೂಡ ಒಂದು ಚಾಪೆ ಮೇಲೆ ಕೂತ್ಕೊಂಡು ಅದನ್ನು ಕೂಡ ಚಾಪೆ ಮೇಲೆ ಇಟ್ಕೊಳ್ಳೋಣ. ಚಾಪೆ ಮೇಲೆ ಯಾಕೆ ಯಾಕೆ ಇಟ್ಕೊಂಡು ಊಟ ಮಾಡಲ್ಲ ಅಂತಂದರೆ, ಈ ಮನುಷ್ಯ ಪಶು ಥರ ತಿಂದ್ಬಿಡ್ತಾನೆ ಎಲ್ಲ ಕಡೆ ಚೆಲ್ಕೊಂಡು, ಅದರಿಂದ ಚಾಪೆ ಎಲ್ಲ ಗಲೀಜಾಗ್ಬಿಡ್ತದೆ ಅಂತ ಹೇಳಿಬಿಟ್ಟು ಚಾಪೆ ಮೇಲೆ ಊಟ ಮಾಡ್ಲಿಕ್ಕೆ ಬಿಡೋದಿಲ್ಲ. ಏನು ನಾವೇನು ಹಸುಗಳ, ಪ್ರಾಣಿಗಳ ಅಥವಾ ಎಮ್ಮೆಗಳ ಅಥವಾ ಹಂದಿಗಳ? ಒಂದು ಹಗಳು ಅನ್ನವನ್ನು ಕೂಡ ಕೆಳಗಡೆ ಬೀಳದಂತೆ ಊಟ ಮಾಡೋದು ನಮಗೆ ಗೊತ್ತಿಲ್ಲ ಅಂದರೆ ನಾವು ಮನುಷ್ಯರ? ನಾವು ಇನ್ನೇನು ಗೊತ್ತಿದೆ ನಮಗೆ? ಚೆಲ್ಲದಂತೆ ಊಟ ಮಾಡೋದೇ ಗೊತ್ತಿಲ್ಲ ಅಂತಂತಂದರೆ ಎಷ್ಟು ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಮಾಡಿ, ದೊಡ್ಡ ದೊಡ್ಡ ಡಬಲ್ ಡಿಗ್ರಿಗಳು ಮಾಡಿ, ಪಿ ಎಚ್ ಡಿ ಮಾಡಿ ಏನು ಪ್ರಯೋಜನ? ಅಷ್ಟು ಅರಿವು, ಕನಿಷ್ಠ ಜ್ಞಾನ ನಮಗಿಲ್ಲ ಅಂತಂದರೆ. ಅನ್ನದ ಅಗಳು ಕೆಳಗಡೆ ಬೀಳಬಾರ್ದು, ಚೆಲ್ಲಬಾರ್ದು. ಆ ಒಂದು ತಟ್ಟೆಯಿಂದ ಆಚೆ ಒಂದು ಹಗಳು ಅನ್ನವನ್ನು ಚೆಲ್ಲದಂತೆ ಊಟ ಮಾಡೋದು ಕಲ್ತ್ರೆ ಅದೇ ದೊಡ್ಡ ವಿದ್ಯೆ, ಅದೇ ದೊಡ್ಡ ಗ್ರ್ಯಾಜುಯೇಷನ್ ಮಾಡ್ದಂಗೆ. ಮೊದಲು ಅಲ್ಲಿಂದ ಕಲಿಬೇಕು ನಮ್ಮ ಶಿಕ್ಷಣವನ್ನು, ಅಲ್ಲಿಂದ ಕಲಿಬೇಕು ಮನುಷ್ಯನ ಒಂದು ವ್ಯವಸ್ಥೆಗಳನ್ನು, ನಿಯಮಗಳನ್ನು. ನಾವು ಕೆಳಗಡೆ ಕುಂತರೂ ಪರವಾಗಿಲ್ಲ, ಚಾಪೆ ಮೇಲೆ ಕುಂತರೂ ಪರವಾಗಿಲ್ಲ, ಆದರೆ ನಾವು ಊಟ ಮಾಡುವಂತಹ ಊಟದ ತಟ್ಟೆಯನ್ನು ನಾವು ಒಂದು ಬಟ್ಟೆ ಮೇಲೋ ಅಥವಾ ಚಾಪೆ ಮೇಲೋ ಅಥವಾ ಒಂದು ಹಲಿಗೆ ಮೇಲೋ, ಸ್ಟ್ಯಾಂಡ್ ಮೇಲೋ, ಮಣೆ ಮೇಲೋ ಇಟ್ಕೊಳ್ಬೇಕಾಗುತ್ತೆ. ನಾವು ದೇವರ ಸ್ಮರಿಸ್ದಲೇ ಊಟ ಮಾಡಬಾರ್ದು. ಕೆಲವರು ಹೆಂಗೆ ಊಟ ಮಾಡ್ತಾರೆ ಅಂತಂದರೆ, ರೊಟ್ಟಿ ಬಡಿಸಿರ್ತಾರೆ, ರೊಟ್ಟಿ ಬಡಿಸಿ ಚಟ್ನಿ ಥರ ಒಳಗಡೆ ಹೋದರೆ ಬರೋಷೊಳಗೆ ರೊಟ್ಟಿನೇ ಇರೋಲ್ಲ, ತಿಂದ್ಬಿಟ್ಟಿರ್ತಾರೆ. ಅಷ್ಟು ಆತ್ರ, ಅಷ್ಟು ಅರ್ಜೆಂಟು, ತಿಂದ್ಬಿಡ್ಬೇಕು, ಗಬಗಬ ತಿಂದ್ಬಿಡ್ಬೇಕು. ದೇವರನ್ನು ಸ್ಮರಣೆ ಮಾಡ್ದಲೇ ಊಟ ಮಾಡಬಾರ್ದು. ಅದನ್ನು ಪ್ರಸಾದೀಕರಿಸಿ ಪ್ರಸಾದ ಭಾವನೆಯಿಂದಲೇ ನಾವು ಊಟ ಮಾಡಬೇಕು, ಪ್ರಸಾದೀಕರಿಸ್ಬೇಕು. ಓ ದೇವರೇ, ನೀನು ಈ ದಿನದ ಊಟವನ್ನು ನಮಗೆ ಕೊಟ್ಟಿದ್ದೀಯಾ, ಇದು ನನಗೆ ಪ್ರಸಾದ, ಇದನ್ನು ತಿಂದು ನಾನು ಬದುಕುವಂತಹ ನೀನು ಕೊಟ್ಟಿರ್ತಕ್ಕಂಥ ಪ್ರಸಾದ ಅಂತ ತಿಳ್ಕೊಳ್ಬೇಕು ನಾವು. ನಾವೇನು ಮಾಡ್ತೀವಿ, ದೇವಸ್ಥಾನದಲ್ಲಿ ಹರ್ಚಿಕ ಕೊಡ್ತಾನಲ್ಲ ಮೂರು ಬೆಳ್ಳಲ್ಲಿ ಚಿತ್ರಾನ್ನ, ಅದನ್ನು ಮಾತ್ರ ಪ್ರಸಾದ ಅಂತ ತಿಳ್ಕೊಳ್ತೀವಿ. ಅದರಿಂದ ನಮ್ಮ ನಾಲ್ಗೆಗೂ ಕೂಡ ಸಾಕಾಗೋದಿಲ್ಲ. ಆದರೆ ನಾವು ದೇವರು ಕೊಟ್ಟಿರ್ತಕ್ಕಂಥ ಈ ಊಟ ಅದು ಪ್ರಸಾದ, ದೈವ ಪ್ರಸಾದ. ಅದನ್ನು ತಿಂದು ಇಡೀ ಈ ದೇಹಕ್ಕೆ ಶಕ್ತಿಯನ್ನು ತಂದುಕೊಳ್ತೀವಲ್ಲ, ಅದು ಮಹಾಪ್ರಸಾದ, ದೇವರು ಕೊಟ್ಟಂತಹ ಮಹಾಪ್ರಸಾದ. ಅದನ್ನು ಪ್ರಸಾದೀಕರಿಸಿ ಪ್ರಸಾದದ ಭಾವನೆಯಿಂದ ದೇವರನ್ನು ಸ್ಮರಿಸಿ ನಾವು ಊಟ ಮಾಡಬೇಕು. ಒಂದು ಅಗಳು ಅನ್ನವನ್ನು ತಟ್ಟೆಯಲ್ಲಿ ಬಿಡಬಾರ್ದು, ಏನನ್ನೂ ಬಿಡಬಾರ್ದು, ತಟ್ಟೆ ತೊಳೆದಂಗಿರಬೇಕು. ಹಾಗೆ ಒಂದು ಹಗಳು ಅನ್ನವನ್ನು ಕೆಡಿಸದಂತೆ ಊಟ ಮಾಡಬೇಕು. ಊಟ ಮಾಡುವಾಗ ಯಾವುದೇ ಕೆಟ್ಟ ವಿಚಾರಗಳನ್ನು ಮಾತಾಡಬಾರ್ದು. ಕೆಲವ್ರು ಏನು ಮಾಡ್ತಾರೆ, ಇವ್ರಿಗೆ ಬಿಡು ಸಿಕ್ಕಿರೋದಿಲ್ಲಲ್ಲ, ಊಟ ಮಾಡುವಾಗಲೇ ಬಿಡು ಸಿಕ್ಕದು ಇವ್ರಿಗೆ. ಅವ್ರ ಮನೆ ಮಾತು, ಇವ್ರ ಮನೆ ಮಾತು, ನಡೆದೋದ ಮಾತು, ಬೆಳಗ್ಗೆ ಆಡಿದ ಮಾತು, ಮಧ್ಯಾಹ್ನ ಆದ ಮಾತು, ಅಥವಾ ನಿನ್ನೆ ಆಡಿದ ಮಾತು ಎಲ್ಲವೂ ಅವಾಗಲೇ ಶುರು ಮಾಡಿಬಿಡ್ತಾರೆ. ಯಾಕೆ ಅಂತಂದರೆ ಆವಾಗಲೇ ಇವ್ರಿಗೆ ಟೈಮ್ ಸಿಕ್ಕೋದು ಅಂತ ಕಾಣಿಸುತ್ತೆ. ಅವರಿವರೆಲ್ಲ ಒಟ್ಟಿಗೆ ಸೇರ್ತಾರಲ್ಲ, ಬರೀ ಅವರಿವ್ರ ವಿಷಯಗಳ ಊಟ ಹೇಳ್ಕೊಂಡೇ ಊಟ ಮಾಡ್ತಾರೆ. ಅಂದರೆ ಆದರೂ ಉಪ್ಪಿನಕಾಯಿ ಥರ ಬೆರ್ತ್ಕೋಬೇಕು ಊಟದ ಜೊತೆಯಲ್ಲಿ. ಆ ಕೆಟ್ಟ ವಿಚಾರಗಳು, ಆ ಕ್ರೋಪ ಕೋಪವಾಗಿ ಮಾತಾಡುವಂಥದ್ದು, ಕ್ರೋಧವಾಗಿ ಮಾತಾಡುವಂಥದ್ದು, ಇನ್ಯಾರನ್ನೋ ವೈಮನಸ್ಯದಿಂದ ಮಾತಾಡುವಂಥದ್ದು, ಇವೆಲ್ಲವೂ ಕೂಡ ಊಟದ ಜೊತೆ ಸೇರ್ಕೊಳ್ಬೇಕು. ಮೌನವಾಗಿ ಊಟ ಮಾಡಬೇಕು. ಯಾವುದೇ ವಿಚಾರಗಳನ್ನು ಊಟ ಮಾಡುವಾಗ ಮಾತನಾಡಬಾರ್ದು. ಮತ್ತು ಭಾವನೆಗಳನ್ನು ಕೆರಳಿಸುವಂತಹ ಮಾತುಗಳನ್ನು ಆಡಬಾರ್ದು. ಯಾಕೆ ಅಂತಂದರೆ ನಮ್ಮ ಇಂದ್ರಿಯಗಳೆಲ್ಲ ಈ ಆಹಾರವನ್ನು ಸೇವನೆ ಮಾಡಲಿಕ್ಕೆ, ಆಹಾರವನ್ನು ಸ್ವೀಕಾರ ಮಾಡಲಿಕ್ಕೆ ನಮ್ಮ ಇಂದ್ರಿಯಗಳೆಲ್ಲ ಕಾತ್ರವಾಗಿರ್ತವೆ. ಆ ಕಾತ್ರವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೊಟ್ಟಂಥ ಊಟದ ಜೊತೆಗೆ ಈ ಕ್ರೋಧದ ಮಾತುಗಳನ್ನು ಕೂಡ, ಈ ಕ್ರೋಧದ ಪ್ರಚೋದನೆಗಳನ್ನು ಕೂಡ ತಗೊಂಡ್ಬಿಡ್ತವೆ. ಈ ಕ್ರೋಧದ ಪ್ರಚೋದನೆಗಳನ್ನು ತೆಗೆದುಕೊಂಡಾಗ ನಮ್ಮ ಅಂತರಂಗಗಳು ಕೆಟ್ಟದಾಗಿ ತೊಗೊಂಡ್ಬಿಡ್ತವೆ. ನಮ್ಮ ಊಟ ಮಾಡಿದಂಥ ಊಟ ಕೆಟ್ಟದಾಗಿ ಪರಿಣಾಮ ಆಗಿಬಿಡ್ತದೆ. ಆಮೇಲೆ ನಿಧಾನವಾಗಿ ಊಟ ಮಾಡಬೇಕು, ಬಹಳ ನಿಧಾನವಾಗಿ ಊಟ ಮಾಡಬೇಕು. ಅವಸರ ಅವಸರವಾಗಿ ಊಟ ಮಾಡಲೇಬಾರ್ದು. ಕೆಲವರಿಗೆ ಅರ್ಜೆಂಟ್ ಅಂದರೆ ಅರ್ಜೆಂಟು, ಯಾವ ಕೆಲಸಕ್ಕೂ ಅರ್ಜೆಂಟ್ ಮಾಡೋದಿಲ್ಲ. ಊಟ ಮಾಡುವಾಗ ಅಷ್ಟು ಅರ್ಜೆಂಟ್ ಮಾಡ್ತಾರೆ, ನಿಧಾನವಾಗಿ ಊಟ ಮಾಡೋದಿಲ್ಲ. Urgent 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 ಅರ್ಜೆಂಟಾಗಿ ಊಟ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಬಾಯಿನಲ್ಲಿ ಲಾವಾರಸಗಳು ಉತ್ಪತ್ತಿ ಆಗೋದಿಲ್ಲ. ನಾವೇನು ಊಟ ಮಾಡ್ತೀವೋ ಅದು ನಮ್ಮ ನಾಲ್ಗೆನಲ್ಲಿ ಇಂಥ ಊಟ ಒಳಗಡೆ ಹೋಗ್ತಾ ಐತೆ ಅಂಥೇಳಿ ರಿಜಿಸ್ಟರ್ ಆಗಬೇಕು. ನಾಲ್ಗೆ ಅನ್ನೋದು ಗೇಟು ಪಾಸ್ ಇದ್ದಂಗೆ, ಗೇಟ್ ಮ್ಯಾನ್ ಇದ್ದಂಗೆ. ಅದು ಗೇಟ್ ಮ್ಯಾನ್, ಅದು ಅದು ಒಳಗಡೆ ಏನು ಹೋಗುತ್ತೆ ಅನ್ನೋದನ್ನು ಎಲ್ಲ ರಿಜಿಸ್ಟರ್ ಮಾಡಿ ಒಳಗಡೆ ಹೇಳ್ತದೆ. ಒಳಗಡೆ ಹೋದಾಗ ಒಳಗಡೆ ಇರ್ತಕ್ಕಂಥ ಅವಯವಗಳು ಎಲ್ಲವೂ ಕೂಡ ಅದನ್ನು ಜೀರ್ಣ ಮಾಡಲಿಕ್ಕೆ ಏನೇನು ಬೇಕು ಅಂತ ಸಿದ್ಧತೆ ಮಾಡ್ಕೋತಾರೆ. ಇದು ಯಾವುದಕ್ಕೂ ನಾವು ಚಾನ್ಸೇ ಕೊಡ್ದಂಗೆ ಗಬ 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 ತಿಂದ್ಬಿಟ್ರೆ, ನಾವು ಗೇಟ್ ಪಾಸ್ ಇಲ್ದಂಗೆ ಒಳಗಡೆ ಹೋದರೆ, ಫ್ಯಾಕ್ಟ್ರಿ ಒಳಗಡೆ ಹೋದರೆ ಏನು ಮಾಡ್ತಾನೆ ಹೇಳಿ ಓಡಿಸ್ಬಿಡ್ತಾನೆ. ಹಾಗೆ ನಾಲ್ಗೆಗೆ ಏನು ತಿಂತಾಯಿದ್ದೀವಿ ಅನ್ನೋದು ಗೊತ್ತೇ ಇರೋದಿಲ್ಲ, ಆಗಲೇ ನುಂಗ್ಬಿಟ್ಟಿರ್ತೀವಿ. ಈ ರೀತಿ ಅವಸರವಸರವಾಗಿ ನಾವು ಊಟ ಮಾಡಬಾರ್ದು. ಅದಕ್ಕೆ BASAVANNAರವರು ಹೇಳ್ತಾರೆ, ಮೌನದಲ್ಲುಂಬುದು ಆಚಾರವಲ್ಲ, ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು. ಕೂಡಲ ಸಂಗಮ ದೇವನ ನೆನೆಯುತ್ತಲುಂಡೊಡೆ ಕರ್ಣ ವೃತ್ತಿಗಳಡಗುವವು ಅಂತ ಹೇಳ್ತಾರೆ. ಮೌನದಲ್ಲಿ ಊಟ ಮಾಡೋದಲ್ಲ, ಅಥವಾ ಏನೋ ಮನಸ್ಸಿನಲ್ಲಿ ನೀವು ಶಿವ ಶಿವ ಅಂದ್ಕೊಂಡು ಊಟ ಮಾಡಿರಿ. ಯಾವುದೋ ಮಾತುಗಳನ್ನು ಮಾತಾಡಿಕೊಂಡು, ಇನ್ಯಾರೋ ವಿಚಾರಗಳನ್ನು ಮಾತಾಡಿಕೊಂಡು, ಅಲ್ಲಿ ಇಲ್ಲ ಸಲ್ಲದ ಭಾವನೆಗಳನ್ನು ಕೆರಳಿಸ್ಕೊಂಡು ಮಾತಾಡಬಾರ್ದು, ಅವೆಲ್ಲ ಮಾತಾಡಬಾರ್ದು. ಒಂದು ವೇಳೆ ನೀವು ಮಾತಾಡಲೇಬೇಕು, ನಮಗೆ ನಾ ಮಾತಾಡಿ ಮಾತಾಡಿ ನಮಗೆ ರೂಢಿ ಆಗ್ಬಿಟ್ಟಿದೆ, ನಮ್ಮ ನಾಲ್ಗೆ ಸುಮ್ಮನಿರಲ್ಲ, ಬಾಯಿ ಸುಮ್ಮನೆ ಇರಲ್ಲ ಅನ್ನೋರಾದರೆ ಶಿವ ಶಿವ ಅಂದ್ಕೊಂಡು ಊಟ ಮಾಡಿರಿ. ಮೌನದಲ್ಲಿ ಆಗಲಿಲ್ಲ ಅಂತಂದರೆ ಶಿವ ಶಿವ ಅಂತ ಊಟ ಮಾಡಿರಿ. ತುತ್ತಿಗೊಮ್ಮೆ ಶಿವ ಶರಣು, ಶಿವ ಶರಣು, ಶಿವ ಶರಣು ಎನ್ನುತ್ತಿರಬೇಕು. ಯಾಕೆ ಅಂತಂದರೆ ನಾವು ಊಟ ಮಾಡುವ ಊಟದಲ್ಲಿ ತಾಮಸ ಗುಣ, ರಾಜಸ ಗುಣ ಇರ್ತದೆ. ಆ ಶಿವ ಶಿವ ಅಂತ ಹೇಳ್ಬಿಟ್ಟು ಊಟ ಮಾಡಿದಾಗ ಆ ತಾಮಸ ಗುಣ ಮತ್ತು ರಾಜಸ ಗುಣದ ಸ್ವಭಾವ ಕಡಿತಗೊಳ್ಳುತ್ತೆ. ನಮ್ಮ ಇಂದ್ರಿಯಗಳು ಪ್ರಚೋದನೆ ಆಗೋದಿಲ್ಲ, ನಮ್ಮ ಇಂದ್ರಿಯಗಳು ಸಾತ್ವಿಕವಾಗಿರ್ತವೆ. ಶಿವನ ಹೆಸರನ್ನು ಹೇಳ್ಕೊಂಡು ಊಟ ಮಾಡಿದಾಗ ನಮ್ಮ ಇಂದ್ರಿಯಗಳು ಸಾತ್ವಿಕಗೊಳ್ತವೆ ಅಂಥೇಳಿ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು. ಕೂಡಲ ಸಂಗನ ನೆನೆಯುತ್ತಲು ಅಂದರೆ ಶಿವನನ್ನು ನೆನೆಯುತ್ತಲುಂಡೊಡೆ ಕರ್ಣವೃತ್ತಿಗಳಡಗುವವು ಅಂತಂದರೆ ಈ ತಾಮಸ ಗುಣ ಮತ್ತು ರಾಜಸ ಗುಣಗಳು ಇವ್ಯಾವೂ ಕೂಡ ನಮ್ಮಲ್ಲಿ ಬೆಳವಣಿಗೆ ಆಗೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ನಾವು ಟಿ ವಿ ನೋಡ್ಕೊಂಡು ಊಟ ಮಾಡಬಾರ್ದು, ಟಿ ವಿ ನೋಡ್ಕೊಂಡು ಊಟ ಮಾಡಬಾರ್ದು. ಏನೇನೋ ಬರ್ತಾ ಇರ್ತದೆ ಟಿ ವಿನಲ್ಲಿ, ಅವೆಲ್ಲವೂ ಕೂಡ ನಮ್ಮ ಊಟದ ಜೊತೆ ಸೇರ್ಕೊಂಬಿಡ್ತದೆ. ನಾವು ಊಟ ಮಾಡುವಾಗ ಕ್ಯಾಲರಿ ಲೆಕ್ಕದಲ್ಲಿ ಊಟ ಮಾಡಬೇಕು, ಸುಮ್ಮನೆ ತುಂಬ್ಕೊಂಬಿಡೋದಲ್ಲ, ಹೊಟ್ಟೆ ಐತಿ ಅಂಥೇಳಿ ಕಣ್ಣು ಬಾಧಿಸ್ತದೆ, ನಾಲಿಗೆ ಕೇಳ್ತಾದೆ ಅಂತ ಹೇಳಿಬಿಟ್ಟು ಸುಮ್ಮನೆ ಚೀಲ ಅಂತ ತಿಳ್ಕೊಂಬಿಟ್ಟು ಹೊಟ್ಟೆಗೆ ತುಂಬ್ಕೊಳ್ಳೋದಲ್ಲ, ಕ್ಯಾಲರಿ ಲೆಕ್ಕದಲ್ಲಿ ಊಟ ಮಾಡಬೇಕು. ನಾನೀಗ ಊಟ ಮಾಡ್ತಾಯಿದ್ದೀನಿ, ನಾನು ಈ ಪಲ್ಯ ತಿಂತೀನಿ, ಈ ಪಲ್ಯದಲ್ಲಿ ಎಷ್ಟು ಕ್ಯಾಲರಿ, ಇನ್ನು ಈ ಇನ್ನೇನೋ ಸೈಡ್ಸ್ ಇದೆ, ಆ ಸೈಡ್ಸ್ ಎಲ್ಲ ತಿಂದರೆ ಎಷ್ಟು ಕ್ಯಾಲರಿ ಆಗುತ್ತೆ, ಎಷ್ಟು ಅನ್ನ ಊಟ ಮಾಡಿದ್ರೆ, ಎಷ್ಟು ರೊಟ್ಟಿ ಊಟ ಮಾಡಿದ್ರೆ, ಎಷ್ಟು ರಾಗಿ ಮುದ್ದೆ ಊಟ ಮಾಡಿದ್ರೆ ಎಷ್ಟೆಷ್ಟು ಕ್ಯಾಲರಿ ಇದೆ, ಒಬ್ಬ ಮನುಷ್ಯನಿಗೆ ಒಂದು ಹೊತ್ತಿಗೆ ಎಷ್ಟು ಕ್ಯಾಲರಿ ಊಟ ಬೇಕು ಅಂತ ತಿಳ್ಕೊಂಡು ಅಷ್ಟೇ ಕ್ಯಾಲರಿ ಊಟ ಮಾಡಬೇಕು. ಸುಮ್ಮನೆ ಕಸದ ಡಬ್ಬಿಗೆ ಡಬ್ಬಿಗೆ ತುಂಬ್ದಂಗೆ ಚೀಲಕ್ಕೆ ತುಂಬಿಡೋದಲ್ಲ. ಕ್ಯಾಲರಿ ಲೆಕ್ಕದಲ್ಲಿ ಊಟ ಮಾಡಿದ್ರೆ ಕಾಯಿಲೆಗಳು ಬರೋದಿಲ್ಲ. ಇನ್ನು ಕೆಲವರಿಗೆ ಒಂದು ಅಭ್ಯಾಸ ಇದೆ, ನಿಂತ್ಕೊಂಡು ಊಟ ಮಾಡ್ತಾ ಇರ್ತಾರೆ, ಓಡಾಡ್ಕೊಂಡು ಊಟ ಮಾಡ್ತಾರೆ.
ನಿಯಮ ಇದೆ. ಆ ಥರ ನಿಂತ್ಕೊಂಡು ಓಡಾಡಿಕೊಂಡು ಊಟ ಮಾಡಬಾರ್ದು. ಅಪರಾಧ. ನಿಂತ್ಕೊಂಡು ಊಟ ಮಾಡೋದು, ಕೈಲಿ ಹಿಡ್ಕೊಂಡು ತಟ್ಟೆ ಕೈಲಿ ಹಿಡ್ಕೊಂಡು ನಿಂತ್ಕೊಂಡು ಓಡಾಡ್ಕೊಂಡು ಊಟ ಮಾಡೋದು ಅಪರಾಧ. ನೋಡಿ ನೀವು ಇಸ್ಲಾಮಿಕಲ್ಲಿ ನೋಡ್ರಿ, ನೀವು ಇಸ್ಲಾಮಿಕ್ಕಲ್ಲಿ ನೀರು ಕುಡಿಯೋದು ಮತ್ತು ಊಟ ಮಾಡೋದು ಯಾವ ಕಾರಣಕ್ಕೂ ಅವ್ರು ನಿಂತ್ಕೊಂಡು ಊಟ ಮಾಡೋದಿಲ್ಲ, ನಿಂತ್ಕೊಂಡು ನೀರು ಕುಡಿಯೋದಿಲ್ಲ. ಅವರು ಗಂಭೀರವಾಗಿ ಒಂದು ಚಾಪೆಯನ್ನು ಹಾಕ್ಕೊಂಡು, ಒಂದು ಬಟ್ಟೆಯನ್ನು ಹಾಕ್ಕೊಂಡು, ಆ ಬಟ್ಟೆ ಮೇಲೆ ಇಟ್ಕೊಂಡು ಊಟ ಮಾಡ್ತಾರೆ. ಊಟ ಮಾಡುವ ಒಂದು ಹಗಳು ಅನ್ನ ಚೆಲ್ಲಿದ್ರೂ ಕೂಡ ಬಟ್ಟೆ ಮೇಲೆ ಬಿದ್ದಿರ್ತದೆ, ಎತ್ಕೊಳ್ತಾರೆ. ನೀರು ಕುಡಿಯುವಾಗ ಎರಡೂ ಕೈನಲ್ಲಿ ಹಿಡ್ಕೊಂಡು ಪ್ರಸಾದ ಭಾವನೆ ಇಂದ ಅವರು ಎರಡು ಕೈಯಿಂದಲೂ ಕೂಡ ನೀರು ಕುಡಿತಾರೆ. ಲೋಟ ನಾವು ನಾವೇನು ಮಾಡ್ತೀವಿ, ಲೋಟ ಹಿಡ್ಕೊಂಡು ಹಿಂಗೆ ಎತ್ಬಿಡ್ತೀವಿ. ಹ್ಞೂ, ಕಚ್ಕೊಂಡು ಕುಡಿಬೇಕು. ಆ ನೀರಿನ ಟೇಸ್ಟು ನಾಲ್ಗೆಗೆ ಸಿಕ್ಕಬೇಕು. ನಂತರ ಕೂತ್ಕೊಂಡೇ ನೀರು ಕುಡಿಬೇಕು, ನಿಂತ್ಕೊಂಡು ನೀರು ಕುಡಿಬಾರ್ದು. ಈ ರ ಈ ರೀತಿಯೆಲ್ಲ ನಿಯಮಗಳಿದೆ, ನಮ್ಮಲ್ಲೂ ಇದೆ. ನಮಗೆ ಉದಾಸೀನ ಅಥವಾ ನಮ್ಮ ಕೆಟ್ಟ ಜೀವನ ಶೈಲಿ, ನಾವು ಯಾವುದೇ ಅಡ್ಡಿ ಅನಾಚಾರಗಳಲ್ಲಿ ನಾವು ಬಂದಿಲ್ಲ. ಗೂಳಿಗಳು ಬೆಳ್ಕೊಂಡಂಗೆ ಬೆಳ್ಕೊಂಬಂದ್ಬಿಟ್ಟಿದ್ವಿ ನಾವು. ಗೂಳಿ ತಿಂದಂಗೆ ತಿನ್ನೋದು, ಗೂಳಿ ಓಡಾಡ್ದಂಗೆ ಓಡಾಡೋದು, ಗೂಳಿ ಬದುಕು ಬದುಕೋದು, ಒಂದು ಸಿಸ್ಟಮ್ಯಾಟಿಕ್ ಲೈಫ್ ಇಲ್ಲ ನಮಗೆ. ಆದ್ದರಿಂದ ಇವೆಷ್ಟೆಲ್ಲ ತಪ್ಪುಗಳನ್ನ ಮಾಡ್ತೀವಿ. ಆಮೇಲೆ ಒಂದು ಊಟಕ್ಕೂ ಇನ್ನೊಂದು ಊಟಕ್ಕೂ ಮಧ್ಯದಲ್ಲಿ ಏನು ತೊಗೋಬಾರ್ದು, ಏನು ಸೇವನೆ ಮಾಡಬಾರ್ದು. ನಾವೇನು ಮಾಡ್ತೀವಿ ಅಂತಂತಂದರೆ, ಯಾರೋ ನಮ್ಮ ಗೆಳೆಯರು ಬಂದರು, ಅವಾಗೊಂದು ಸ್ವಲ್ಪ ಒಂದು ಟೀ ಕುಡಿ, ಒಂದೆರಡು ಬಿಸ್ಕೆಟ್ ತಿನ್ನು, ಇನ್ಯಾರೋ ಬಂದರು ಅವಾಗೊಂದು ಸ್ವಲ್ಪ ತಿನ್ನು, ಇವಾಗೊಂದು ಸ್ವಲ್ಪ ತಿನ್ನು, ಇವಾಗೊಂದು ಸ್ವಲ್ಪ ತಿಂದು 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 ಕೊನೆಗೆ ಊಟ ಸಮಯ ಬಂದಾಗ ಅಷ್ಟೇ ಊಟ ಮಾಡೋದು. ಏ ನಾವು ಹಿಂದೆ ಸ್ವಲ್ಪ ತಿಂದಿದ್ದೀವಪ್ಪ, ಸ್ವಲ್ಪ ಊಟ ಕಡಿಮೆ ಮಾಡಬೇಕು, ಆ ಪರಿಜ್ಞಾನ ನಮಗಿಲ್ಲ. ಹೆಂಗೆ ತಿಂತೀವಿ ಅಂತಂತಂತಂದರೆ ಆ ಹಂದಿಗಳು ತಿನ್ನಲ್ಲ, ಹಂಗೆ ತಿಂದಾಕ್ಬಿಡ್ತೀವಿ. ಆಮೇಲೆ ತಕ್ಷಣ ನೀರು ಕುಡಿದ್ಬಿಡ್ತೀವಿ. ತಕ್ಷಣ ನೀರು ಕುಡಿಬಾರ್ದು. ಅರ್ಧ ಗಂಟೆ ನಂತರ, ಅರ್ಧ ಗಂಟೆ ಊಟ ಮಾಡಿ ಅರ್ಧ ಗಂಟೆ ನಂತರ ನಾವು ನೀರು ಕುಡಿಬೇಕು. ತಕ್ಷಣ ನೀರು ಕುಡಿಬಾರ್ದು. ಯಾಕೆ ತಕ್ಷಣ ನೀರು ಕುಡಿಬಾರ್ದು ಅಂತಂದರೆ, ನಮಗೆ ಹಸಿವಾದಾಗ ನಮ್ಮ ಜಠರದಲ್ಲಿ ಕೆಲವು ರಸಗಳು ಉತ್ಪತ್ತಿಯಾಗಿರ್ತದೆ. ಆ ರಸಗಳು ನಾವು ಊಟ ಮಾಡ್ತಾಯಿದ್ದೀವಿ ಅಂತ ಗೊತ್ತಾಗಿ ಅನ್ನವನ್ನು ಜೀರ್ಣ ಮಾಡಲಿಕ್ಕೋಸ್ಕರ ಅವು ಕಾಯ್ತಾ ಇರ್ತವೆ. ಆ ರಸಗಳೆಲ್ಲ ಕಾಯ್ತಾ ಇರ್ತವೆ, ಆಸಿಡ್ಸ್ ಅಂತ ಹೇಳ್ತೀವಿ. ಅದು ಆಹಾರ ಸಿಕ್ಕಿದ ತಕ್ಷಣ ಅದನ್ನು ಜೀರ್ಣ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಆಸಿಡ್ ಮಿಕ್ಸ್ ಆಗಿ, ಅಂದರೆ ಆ ಆ ಕ್ರಿಯೆ ಪ್ರಾರಂಭ ಆಗುತ್ತೆ. ಆ ರಸಗಳೆಲ್ಲವೂ ಆ ಆಹಾರದ ಜೊತೆ ಮಿಕ್ಸ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ನಾವು ಮೇಲ್ಗಡೆಯಿಂದ ನೀರು ಹಾಕ್ಬಿಟ್ರೆ ಏನಾಗುತ್ತೆ ಅಂತಂದರೆ, ಆ ರಸಗಳು ಉತ್ಪತ್ತಿಯಾಗಿರ್ತಕ್ಕಂಥ ರಸಗಳು ಏನಾಗುತ್ತೆ, ಡೈಲ್ಯೂಟ್ ಆಗ್ಬಿಡ್ತವೆ. ಆ ಡೈಲ್ಯೂಟ್ ಆಗೋಕ್ಕೆ ನಾವು ಬಿಡಬಾರ್ದು. ಅದು ದ್ರವ, ಅದು ಹಾಗೆ ಜೀರ್ಣ ಆಗಲಿಕ್ಕೆ ನಾವು ಬಿಡಬೇಕು. ಅರ್ಧ ಗಂಟೆ ನಂತರ ನಾವು ನೀರು ಕುಡಿಬೇಕು. ಪ್ರಸಾದೀಕರಿಸಿ ಊಟವನ್ನು ಅದನ್ನು ನಾವು ದೇವರಿಗೆ ನೈವೇದ್ಯ ರೀತಿಯಲ್ಲಿ ನೈವೇದ್ಯ ಮಾಡಿ ಪ್ರಸಾದ ಭಾವನೆಯಲ್ಲಿ ನಾವು ಊಟ ಮಾಡಬೇಕು. ನಿಂತ್ಕೊಂಡು ಊಟ ಮಾಡಬಾರ್ದು. ಊಟ ಆದ ತಕ್ಷಣ ನೀರು ಕುಡಿಬಾರ್ದು.
ಆಮೇಲೆ ಅತಿಯಾದಂತಹ ಉಪ್ಪು, ಖಾರ, ಹುಳಿ ಸೇವನೆ ಮಾಡಬಾರ್ದು. ಒಂದು ಸಲ ಏನಾಗುತ್ತೆ, ತುಂಬ ಖಾರ ಆಗಿಬಿಟ್ಟಿರ್ತದೆ, ಅಪ್ಪಿತಪ್ಪಿ ಏನೋ ಜಾಸ್ತಿ ಖಾರ ಮಾಡಿಬಿಟ್ಟಿರ್ತಾರೆ, ಬಿಟ್ಬಿಡಿ, ಆ ಊಟ ಬೇಡ, ಹೇ ವೇಸ್ಟ್ ಆಗ್ಬಿಡ್ತದೆ ಅಂತ ತಿನ್ನೋದಲ್ಲ. ಅಥವಾ ಒಂದು ಸಲ ಉಪ್ಪು ಜಾಸ್ತಿ ಆಗ್ಬಿಟ್ಟಿರ್ತದೆ, ಮರೆತು ಜಾಸ್ತಿ ಎರಡು ಸಲ ಉಪ್ಪು ಹಾಕ್ಬಿಟ್ಟಿರ್ತಾರೆ, ಕೋಪ ಮಾಡ್ಕೊಂಡು ಮನೇನ ಜಗಳ ಮಾಡ್ಕೊಂಡು. ಬೇಡ, ಬಿಟ್ಬಿಡಿ. ಪ್ರಸಾದ ಕೆಟ್ಟರೂ ಪರವಾಗಿಲ್ಲ, ಅದು ವೇಸ್ಟ್ ಆದರೂ ಪರವಾಗಿಲ್ಲ, ಒಳ್ಳೇದಲ್ಲ. ನಾವು ದೇಹಕ್ಕೆ ಏನು ಕೊಡಬೇಕೋ ಅದನ್ನು ಕರೆಕ್ಟಾಗಿ ಕೊಡಬೇಕು. ಇದನ್ನು ಕಸದ ಡಬ್ಬಿ ಮಾಡೋದು ಬೇಡ. ಆಮೇಲೆ ಊಟದ ಜೊತೆಗೆ ಮಜ್ಜಿಗೆ ಸೇವನೆ ಮಾಡಬೇಕು. ಮಜ್ಜಿಗೆ ಬಹಳ ಒಳ್ಳೆಯದು. ಪ್ರತಿಯೊಂದು ಊಟಕ್ಕೂ ಮಜ್ಜಿಗೆ, ಸ್ವಲ್ಪ ಮಜ್ಜಿಗೆ, ಜಾಸ್ತಿನೂ ಬೇಡ, ಸ್ವಲ್ಪ ಮಜ್ಜಿಗೆ ಊಟ ಮಾಡಿದ್ರೆ ಒಳ್ಳೆಯದು. ಹುರಿದ ಪದಾರ್ಥಗಳು ಅವು ಇವು ತಿಂದು ಅಭ್ಯಾಸ ಮಾಡ್ಕೋಬಾರ್ದು. ನಾವು ಊಟದಲ್ಲಿ ನಾವು ಕರೆದ ಪದಾರ್ಥಗಳು ಇದಾವಲ್ಲ, ಅವು ಹೆಚ್ಚಿನ ಉಪಯೋಗಿಸ್ಬಾರ್ದು. ಆಮೇಲೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮತ್ತು ಇತ್ತೀಚೆಗೆ ಎಲ್ಲ ಹೆಣ್ಮಕ್ಳಿಗೊಂದು ಫ್ಯಾಷನ್ ಏನು ಅಂತಂತಂದರೆ ಸಾಂಬಾರಿಗೆ ಎಣ್ಣೆ ಹಾಕುವಂಥದ್ದು. ಸಾಂಬಾರಿಗೆ ಎಣ್ಣೆ ಹೆಂಗೆ ಉಯ್ತಾರೆ ಅಂತಂದರೆ, ಕಾರ್ಪೊರೇಷನ್ ಒಂದು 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 ದಿನ ನೀರು ಬಿಡಲಿಲ್ಲ ಅಂದರೂ ಪರವಾಗಿಲ್ಲ, ಇವರು ಎಣ್ಣೆನಲ್ಲೇ ಅಡುಗೆ ಮಾಡಿಬಿಡ್ತಾರೆ. ಆ ರೀತಿ ಒಂದು ಎಣ್ಣೆ, ಆ ಸಾಂಬಾರಿಗೆ ಎಣ್ಣೆ ಹಾಕೋ ಹುಚ್ಚು ನಮ್ಮ ಹೆಣ್ಮಕ್ಳಿಗೆ. ಅದರೊಳಗೆ ಏನಿದೆ? ಎಣ್ಣೆ ಒಳಗಡೆ ಏನಿದೆ? ಎಣ್ಣೆ ಒಳಗಡೆ ಉಪ್ಪಿದೆಯಾ? ಎಣ್ಣೆ ಒಳಗಡೆ ಖಾರ ಇದೆಯಾ? ಎಣ್ಣೆಯಲ್ಲಿ ಹುಳಿ ಹುಳಿ ಇದೆಯಾ? ಉಪ್ಪು, ಹುಳಿ, ಖಾರ ಈ ಮೂರೇ ಟೇಸ್ಟು. ನಾಲ್ಗೆಗೆ ಟೇಸ್ಟ್ ಅಂತಂದರೆ, ಸಾಂಬಾರು ಚೆನ್ನಾಗಿದೆ ಅಂತಂದರೆ ಉಪ್ಪು, ಹುಳಿ, ಖಾರ ಇದನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಸೇರಿಸುವಂಥದ್ದು ಇದೆಯಲ್ಲ, ಅದೇ ಟೇಸ್ಟು. ಕೆಲವರಿಗೆ ಯಾವ ಪ್ರಮಾಣದಲ್ಲಿ ಉಪ್ಪು ಹಾಕಬೇಕು, ಯಾವ ಪ್ರಮಾಣದಲ್ಲಿ ಹುಳಿ ಹಾಕಬೇಕು, ಯಾವ ಪ್ರಮಾಣದಲ್ಲಿ ಖಾರ ಹಾಕಬೇಕು ಅಂತ ಗೊತ್ತಿಲ್ಲ ಅಂದ್ರೂ ಕೂಡ ಒಗ್ಗರಣೆ ಮಾತ್ರ ಚೆನ್ನಾಗಿ ಮಾಡಿಬಿಡ್ತಾರೆ ನೋಡ್ರಿ. ಸ್ವರ್ರಂತ ಒಂದಷ್ಟು ಎಣ್ಣೆ ಹುಯ್ದುಬಿಟ್ಟು ಒಗ್ಗರಣೆ ಮಾತ್ರ ಚೆನ್ನಾಗಿ ಮಾಡಿಬಿಡ್ತಾರೆ. ಈ ಇದರೊಳಗೆ ಎಣ್ಣೆಯಲ್ಲಿ ಏನೂ ಇಲ್ಲ, ಉಪ್ಪು, ಹುಳಿ, ಖಾರ ಏನೂ ಇಲ್ಲ, ಅದರಿಂದ ಯಾವ ಟೇಸ್ಟು ಇಲ್ಲ. ಆದರೂ ಯಾಕೆ ಒಗ್ಗರಣೆ ಹಾಕ್ತಾರೆ ಸಾಂಬಾರಿಗೆ ಅಂತಂದರೆ, ಈ ಪಾಯಿಂಟನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಈರುಳ್ಳಿ ಈರುಳ್ಳಿ ಬೆಂದರೆ, ಉಳ್ಳಿಗಡ್ಡೆ ಅಂತ ಹೇಳ್ತೀವಲ್ಲ, ಉಳ್ಳಾಗಡ್ಡೆ, ಅದು ಈ ಎಣ್ಣೆಯಲ್ಲಿ ಫ್ರೈ ಆದರೆ, ಫ್ರೈ ಆದಾಗ ಒಂದು ಟೇಸ್ಟ್ ಬಿಡುಗಡೆ ಆಗುತ್ತೆ. ಅದು ಎಕ್ಸ್ಟ್ರಾ ಟೇಸ್ಟು. ಈ ಉಪ್ಪು, ಹುಳಿ, ಖಾರವನ್ನು ಹಾಕಿ ನಾವು ಸಾಂಬಾರು ಮಾಡಿರ್ತೀವಲ್ಲ, ಆ ಸಾಂಬಾರಿಗೆ ಒಂದು ಚೂರು ಎಕ್ಸ್ಟ್ರಾ ಟೇಸ್ಟು. ನಾವು ತುಪ್ಪ ಹಾಕೊಂಡಾಗ ಸಾಂಬಾರಿಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಬರ್ತದಲ್ಲ, ಹಂಗೆ ಈ ಈರುಳ್ಳಿ ಈ ಈರುಳ್ಳಿ ಫ್ರೈ ಆದರೆ, ಆ ಎಣ್ಣೆ ಒಳಗಡೆ ಫ್ರೈ ಆದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಬರ್ತದೆ. ಅದಕ್ಕೋಸ್ಕರ ಒಗ್ಗರಣೆ ಕೊಡ್ತಾರೆ. ನಮ್ಮ ಪೂರ್ವಿಕರು ಯಾರೂ ಒಗ್ಗರಣೆ ಹಾಕ್ತಿರ್ಲಿಲ್ಲ. ಆದರೆ ಎಣ್ಣೆ ಎಷ್ಟು ಹಾಕಬೇಕು ಅಂತಂದರೆ ಆ ಈರುಳ್ಳಿ ಬೇಯೋಷ್ಟು ಅಷ್ಟೇ ಹಾಕಬೇಕು. ಆ ಈರುಳ್ಳಿ ಫ್ರೈ ಆಗುತ್ತಲ್ಲ, ಆ ಈರುಳ್ಳಿ ಎಷ್ಟು ಫ್ರೈ ಆಗುತ್ತೋ ಅಷ್ಟೇ ಎಣ್ಣೆ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ನಮ್ಮ ಹೆಣ್ಣುಮಕ್ಕಳು ಮಾಡ್ತಾರೆ, ತೇಲ್ತಾ ಇರ್ತದೆ ಮೇಲೆ. ಅದನ್ನು ಸ್ವಲ್ಪ ನಾವೇನಾದರೂ ತಿಳಿ ಸಾರು ತಿನ್ನಬೇಕು ಅಂದರೆ ಈ ಕಡೆ ಈ ಕಡೆ ಹಿಂಗೆ ಹಂಗೆ ಆಡಿಸ್ಬೇಕು, ಈ ಕಡೆ ಹೋಗ್ತದೆ ಎಣ್ಣೆ, ಈ ಕಡೆ ಹೋಗಲಿ ಈ ಕಡೆ ಹೋಗಲಿ ಅಂತ ಹಂಗೆ ಹಾಕ್ತಾರೆ.
ಅವರಿಗೆ ಅದರಿಂದ ಕೊಲೆಸ್ಟ್ರಾಲ್ ಬರ್ತದೆ ಅಂತಲೂ ಗೊತ್ತಿಲ್ಲ, ಎಣ್ಣೆ ಜಾಸ್ತಿ ತಿಂದರೆ ಕೊಬ್ಬಾಗುತ್ತೆ ಅಂತಲೂ ಗೊತ್ತಿಲ್ಲ, ನಮ್ಮ ರಕ್ತನಾಳಗಳು ಬ್ಲಾಕ್ ಆಗುತ್ತೆ ಅಂತಲೂ ಗೊತ್ತಿಲ್ಲ. ಇವು ಆ ಅಷ್ಟೊಂದು ಎಣ್ಣೆ ತಿಂದು ನಾವು ಜೀರ್ಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಗೊತ್ತಿಲ್ಲ ಹೆಣ್ಮಕ್ಳಿಗೆ. ಇವಾಗಲವ್ರು ನಾವು ಯಾರು ಬೆವರು ಬರೋಂಗೆ ಕೆಲಸ ಮಾಡ್ತಾಯಿದ್ದೀವಿ? ನಮ್ಗೆ ಯಾರಿಗೆ ಬೆವರು ಬರ್ತೈತೆ? ತಿನ್ನುವಾಗ ಬೆವರು ಬರ್ತದೆ, ಯಾಕಂದ್ರೆ ಚೆನ್ನಾಗಿ ತಿಂತೀವಲ್ಲ, ತಿನ್ನುವಾಗ ಬೆವರು ಬರ್ತದೆ ಹೊರತು ಬೆವರು ಬರೋಂಗೆ ನಾವು ಯಾರು ಕೆಲಸ ಮಾಡ್ತಾಯಿದ್ದೀವಿ? ನಾವು ರಿಚ್ ಫುಡ್ ಮಾತ್ರ ಬೇಕು. ಎಲ್ಲಿ ಕೆಲಸ ಮಾಡ್ತಾಯಿದ್ದೀವಿ? ಯಾರು ಸನಿಕೆ ಗುದ್ದಲಿ ಪಿಕಾಸಿ ಹಿಡ್ದು ಯಾರು ಕೆಲಸ ಮಾಡ್ತಾಯಿದ್ದೀವಿ ನಾವು? ನಾಲ್ಗೆ ಟೇಸ್ಟ್ಗೋಸ್ಕರ ಏನೇನೋ ಮಾಡಿಬಿಟ್ಟು ದೇಹ ಕೆಡಿಸ್ಕೊಳ್ಳೋದಲ್ಲ. ನಾಲ್ಕಾಣಿ ನಾಲ್ಗೆ ಒಂದು ರೂಪಾಯಿ ದೇಹ, ನಾಲ್ಕಾಣಿ ನಾಲ್ಗೆಗೆ ಒಂದು ರೂಪಾಯಿ ದೇಹ ಕೆಡಿಸ್ಕೊಳ್ಳೋಕ್ಕಾಗುತ್ತಾ? ಅದರಿಂದ ನಮ್ಮ ಹೆಣ್ಮಕ್ಳು ಈ ಎಣ್ಣೆಯನ್ನು ಎಷ್ಟು ಉಪಯೋಗಿಸ್ಬೇಕು ಅಂತಂತಂದರೆ, ಆ ಉಳ್ಳಾಗಡ್ಡೆ ಎಷ್ಟು ಫ್ರೈ ಆಗಲಿಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟನ್ನೇ ಉಪಯೋಗಿಸ್ಬೇಕು, ಜಾಸ್ತಿ ಎಣ್ಣೆ ಉಪಯೋಗಿಸ್ಬಾರ್ದು. ಸೊ ಇಷ್ಟೆಲ್ಲವನ್ನು ಕೂಡ ನಾವು ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ತಾಯಂದಿರು ತಿಳ್ಕೊಳ್ಬೇಕು. ಜೊತೆಗೆ ನಾವು ಊಟ ಮಾಡುವಂತಹ ವಿಧಾನವನ್ನು ನಾವು ತಿಳ್ಕೊಳ್ಬೇಕು. ಪ್ರತಿಯೊಬ್ಬರೂ ಕೂಡ ಊಟ ಮಾಡೋದಕ್ಕೆ ಮುಂಚೆ ಹಣೆಗೆ ವಿಭೂತಿಯನ್ನು ಧರಿಸ್ಬೇಕು. ನೀವು ಹಣೆಗೆ ವಿಭೂತಿಯನ್ನು ಧರಿಸಿ ನೀವು ಊಟ ಮಾಡಿರಿ, ಆ ಊಟ ನಿಮಗೆ ಎಷ್ಟು ದೈವಶಕ್ತಿಯನ್ನು ತಂದುಕೊಡುತ್ತೆ ಅಂತ ನೀವು ನೋಡ್ರಿ. ಒಮ್ಮೆ ನೀವು ಶಿವನನ್ನು ಸ್ಮರಣೆ ಮಾಡಿ, ಹಣೆಗೆ ವಿಭೂತಿಯನ್ನು ಧರಿಸಿ, ಊಟವನ್ನು ಪ್ರಸಾದೀಕರಿಸಿ, ಪ್ರಸಾದದ ಭಾವನೆಯಿಂದ ನೀವು ಊಟ ಮಾಡಿ ನೋಡ್ರಿ, ಅವತ್ತೆಲ್ಲ ನೀವು ಎಷ್ಟು ಸಂತೋಷವಾಗಿರ್ತಾರೆ, ಎಷ್ಟು ಖುಷಿಯಾಗಿರ್ತಾರೆ, ನಿಮ್ಗೆ ಸುಸ್ತೇ ಆಗೋದಿಲ್ಲ, ನಿಮ್ಗೆ ಆಯಾಸ ಆಗೋದಿಲ್ಲ. ಅದರಿಂದ ನಾವು ನೀವೆಲ್ಲರೂ ಕೂಡ ಈ ಊಟ ಮಾಡುವಂಥ ವಿಧಾನವನ್ನು ತಿಳ್ಕೊಳ್ಳೇಬೇಕಾಗಿದೆ.